ಸೆಪ್ಟೆಂಬರ್ ಹದಿಮೂರನೇ ತಾರೀಕು ರಿಲೀಸ್ ಆಗ್ತಾ ಇದೆ ಮುಂದಿನ ತಿಂಗಳು ಸೆಪ್ಟೆಂಬರ್ ಹದಿಮೂರನೇ ತಾರೀಕು ನಮ್ಮ ಕಾಲ ಕಾಲಪಥ ಚಲನಚಿತ್ರ ನೀವು ಬಿಡುಗಡೆ ಮಾಡ್ತಾ ಇದ್ದೀವಿ ಹಾಗಾಗಿ ನೀವೆಲ್ಲರೂ ತುಂಬಾ ಸಪೋರ್ಟ್ ಮಾಡ್ಬೇಕಾಗಿ ನಿಮ್ಮಲ್ಲಿ ವಿನಂತಿ ಮಾಡ್ಕೊಡ್ತಿದ್ರೆ ಕಾಲಪಾತ್ರ ಸಿನಿಮಾ ನೆಕ್ಸ್ಟ್ ಮಂತ್ ಹದ್ ತಾರೀಖು ತಾರೀಕು ಇವತ್ತು ಅನೌನ್ಸ್ ಮಾಡಿದೀವಿ ನಿಮ್ಮ ಸಹಕಾರ ಪ್ರೋತ್ಸಾಹ ಖಂಡಿತ ನಮ್ಮ ಅಂತ ನಿಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ ಮಾಧ್ಯಮದ ಮಿತ್ರರಿಗೆ ಒಂದು ಮಾತು ಹೇಳೋಕೆ ಇಷ್ಟ ಪಡ್ತೀನಿ ಪ್ರತಿ ಸಿನಿಮಾಗೂ ನೀವು ಬಂದು ಈ ಥರ ಪ್ರೋತ್ಸಾಹ ಕೊಡ್ತೀರಾ ಸೊ ನಾನು ನಾನು ಮತ್ತೆ ನಮ್ಮ ಕನ್ನಡ ಚಿತ್ರ ರಂಗ ನಿಮ್ಮೆಲ್ಲರಿಗೂ ಚಿರಋಣಿ ಅಂತ ಹೇಳಕ್ ಇಷ್ಟಪಡ್ತೀನಿ ನಮ್ಮ ಕಾಲಪತ್ರ ಸಿನಿಮಾ ಇದೆ ಹದಿಮೂರನೇ ತಾರೀಕು ರಿಲೀಸ್ ಆಗ್ತಾ ಇದೆ ಮತ್ತೊಮ್ಮೆ ನೀವು ಹೀಗೆ ನಮಗೆ ಪ್ರೋತ್ಸಾಹ ಕೊಡ್ತಾನೇ ಇರಿ ಅಂತ ನಾನು ಕೇಳ್ಕೊತೀನಿ ವಿಕಿ ಅವರು ಡೈರೆಕ್ಟ್ ಮಾಡಿದ್ದಾರೆ ಆ್ಯಕ್ಟ್ ಕೂಡ ಮಾಡಿದ್ದಾರೆ ತುಂಬ ಚೆನ್ನಾಗಿ ಮಾಡಿದ್ದಾರೆ ನನಗೆ ತಾನೇ ಒಂದು ಸ್ವಲ್ಪ ತೋರಿಸಿದ್ರು ನಾವು ಇವತ್ತು ಯಾರಿಗೂ ತೋರಿಸ್ತಾ ಇಲ್ಲ ಅಂದರೆ ನನಗೆ ಅವರು ಒಂದು ಬಿಟ್ಟನ್ನ ತೋರಿಸಿದ್ರು ಆ್ಯಂಡ್ ಭಾಳ ಇಷ್ಟ ಆಯಿತು ನನಗೆ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ ಧನ್ಯವಾದಗಳು ನಮ್ಮ ಟ್ರೇಲರ್ ಕಟ್ ಇನ್ನೂ ಕಲರಿಂಗ್ ಎಲ್ಲ ಏನು ಮುಗ್ದಿಲ್ಲ ಅಂದ್ರೆ ಒಂದ್ ರಫ್ ಕಟ್ ನನಗೆ ತೋರಿಸಿದ್ರು ಈ ತರ ಬರುತ್ತೆ ಅಂತ ಎಷ್ಟೋ ದಿವ್ಸ ಆಗಿತ್ತು ನಾನು ಕಾಲ ಪತ್ರ ಬಿಟ್ಸ್ ನೋಡಿ ಸೊ ಮತ್ತೊಮ್ಮೆ ಆ ಒಂದು ಲೋಕಕ್ಕೆ ನನ್ನ ಕರ್ಕೊಂಡು ಹೋಯ್ತು ಅಂಡ್ ನಿಜವಾಗ್ಲೂ ಶೂಟಿಂಗು ಮತ್ತೆ ನಾವಲ್ಲೂ ಬಿಜಾಪುರ್ನಲ್ಲಿ ಹೋಗಿ ಶೂಟ್ ಮಾಡಿದ ಎಲ್ಲಾ ನನಗೆ ನೆನ್ಪಾಯ್ತು ಮಿಸ್ ಮಾಡ್ಕೊತಾ ಇದ್ದೀನಿ ಮತ್ತೆ ಅದನ್ನ ನಾನು ತೆರೆಯಲ್ಲಿ ನಾನು ಕಾಣ್ತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಹೌದು ಅಯ್ಯಯ್ಯೋ ಆ ಸಿನಿಮಾಗು ಈ ಸಿನಿಮಾ ಕನೆಕ್ಷನ್ ಇಲ್ಲ ಒಂದು ಕನೆಕ್ಷನ್ ಇದೆ ಅದೇನಂತ ಹೇಳ್ತೀನಿ ಅದರಲ್ಲಿ ವೈಟ್ ಪೌಡರು ಇದರಲ್ಲಿ ಬ್ರೌನ್ ಪೌಡರು ಯಾಕಂದ್ರೆ ಅಲ್ಲಿ ನಾವು ಮಣ್ಣಲ್ಲಿ ಕೆಲಸ ಮಾಡಿದ್ದು ಡಸ್ಟ್ ಅಲ್ಲಿ ಸೊ ನಡಿಬೇಕಂದ್ರೆಲ್ಲ ಅಂದ್ರೆ ಎಲ್ಲ ನಾವು ಬ್ರೀದಿಂಗೇ ಮಣ್ಣು ಮರಳು ಸೊ ಅದೊಂದ್ ಕನೆಕ್ಟ್ ಚಿಕ್ಕ ಜೋಕ್ ಮಾಡಿದೆ ಬಟ್ ಖುಷಿ ಆಗತ್ ನನಗೆ ದಟ್ ನಿನ್ನೆ ಒಂದು ರಿಲೀಸ್ ಆಗಿದೆ ಇವತ್ತು ಒಂದು ಅನೌನ್ಸ್ಮೆಂಟ್ ಇದೆ ಇದೇ ತರ ನಡೀತಾ ಹೋಗ್ಲಿ ಎಲ್ರಿಗೂ ಒಳ್ಳೇದಾಗ್ಲಿ ಇಲ್ಲಿ ನನ್ನ ಪಾತ್ರದ ಹೆಸರು ಗಂಗಾ ಅಂತ ನಾ ಜಾಸ್ತಿ ಹೇಳಂಗಿಲ್ಲ ಅಂತ ವಿಕಿ ಅವ್ರು ನನಗೆ ಈಗಾಗಲೇ ಹೇಳ್ಬಿಟ್ಟಿದ್ದಾರೆ ಎಲ್ಲ ಡೈರೆಕ್ಟ್ರು ಹೇಳ್ತಾರೆ ಆದ್ರೆ ವಿಕಿ ಅವ್ರು ಸ್ವಲ್ಪ ಸ್ಟ್ರಿಕ್ಟ್ ಆಗಿ ಹೇಳ್ಬಿಡ್ತಾರೆ ಅದಕ್ಕೆ ನಾನು ಏನು ಬಿಟ್ಕೊಡೋಕ್ಕಾಗಲ್ಲ ಆಗಲ್ಲ ಆದ್ರೂ ಹೇಳ್ತೀನಿ ನಾನು ಟೀಚರ್ ಪಾತ್ರ ಮಾಡ್ತಾ ಇರೋದು ಸಿನಿಮಾದಲ್ಲಿ ಸೊ ನನಗೆ ಒಂದು ಹೊಸ ಅನುಭವ ಆತರ ನಾನು ಮಾಡಿಲ್ಲ ಕಲ್ತಿರೋದುಂಟು ಹೇಳ್ಕೊಟ್ಟಿರೋದುಂಟಿಲ್ಲ ಸೊ ಹೊಸ ಅನುಭವ ನನಗೆ ಎಕ್ಸ್ಪೀರಿಯನ್ಸ್ ತುಂಬಾನೇ ಚೆನ್ನಾಗಿತ್ತು ನಮ್ಮ ಪ್ರೊಡ್ಯೂಸರ್ ಸುರೇಶ್ ಸರ್ ಹಾಗೂ ನಾಗರಾಜ್ ಸರ್ ಕೂಡ ನಮಗೆ ಸೆಟ್ ನಲ್ಲಿ ಯಾವುದೇ ತರಹದ ಒಂದು ಕಷ್ಟ ಇದು ಅಂತ ನೋಡ್ಬೇಕಾಗೇ ಇಲ್ಲ ತುಂಬಾ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಸೊ ನನಗೆ ಕಾಲಪತ್ರ ಸಿನಿಮಾ ಅಲ್ಲಿ ಕೆಲಸ ಮಾಡಿ ಒಂದು ಅದೃಷ್ಟ ಅಂತ ನಾನು ಅನ್ಕೊಂತೀನಿ ಒನ್ಸ್ ಅಗೇನ್ ನಮಗೆ ಆಲ್ ದ ಬೆಸ್ಟ್ ಹೇಳ್ತೀನಿ ಥ್ಯಾಂಕ್ ಯು ಹಾ ಈ ತರ ಅಂದ್ರೆ ನಾನ್ ಅನ್ಕೊಂಡಿರೋದು ಈಗ ಇಲ್ಲ ಇಲ್ಲ ಸಿನಿಮಾ ಅಲ್ಲಿ ಥ್ರೂ ಸಿನಿಮಾ ಅದೇ ಒಂದ್ ಲುಕ್ ಅಲ್ಲಿ ಇರುತ್ತೆ ಅಂಡ್ ಗ್ಲಾಮ್ ಗ್ಲಿಮ್ ಅಂತ ಏನು ಬರೋದಿಲ್ಲ ಸೊ ದಟ್ಸ್ ನ್ಯೂ ಅಲ್ವಾ ನನಗೆ ಪ್ರೇಕ್ಷಕರು ಅದನ್ನ ಒಪ್ತಾರೆ ಅಂತ ನಾನು ಅನ್ಕೊಂಡಿದ್ದೀನಿ ಅವ್ರಿಗೆ ಇಷ್ಟ ಆಗುತ್ತೆ ಅಂತ ನಾನು ಅನ್ಕೊಂಡಿದೀನಿ ನನಗೆ ಮಾಡ್ಬೋದು ಅಂತ ಮಾಡಿಸ್ತಾ ಇರ್ತಾರೆ ಸೊ ಆ ಒಂದು ಕ್ವಾಲಿಟಿ ನಂಗೆ ಅವರಲ್ಲಿ ಇಷ್ಟ ಯಾಕಂದ್ರೆ ಪರ್ಫೆಕ್ಷನ್ ಹುಡುಕ್ತಾರೆ ಅವ್ರು ಯಾವಾಗಲೂ ಒಂದು ಶಾರ್ಟಲ್ಲಿ ಅಲ್ಲಿ ಅಂಡ್ ಆ ಟೈಮ್ ನಲ್ಲಿ ನನಗೆ ಬೇಜಾರಾಗಿದ್ರು ಮತ್ತೆ ನಾನು ಆ ಶಾರ್ಟ್ ನೋಡಿದಾಗ ನನಗೆ ಅಂದ್ ಅವ್ರಿಗೆ ಬಹುಶಃ ಇದೇ ವಿಷಯಕ್ಕೆ ನನಗೆ ಹೇಳಿದ್ರು ಅದನ್ನ ಅಂತ ಯಾಕಂದ್ರೆ ನಮ್ಮ ಬೆಸ್ಟ್ ನಾವು ಮಾಡಬೇಕು ಅಂತ ಅವ್ರಿಗೆ ಆಸೆ ಅಂಡ್ ಕೊನೆಗೆ ನಮ್ ಸಿನಿಮಾ ಗೆಲ್ಬೇಕು ಅಂತ ಅವ್ರಿಗೆ ಆಸೆ ಸೊ ಅದು ನಾನು ಅವರಿಂದ ಕಲಿತೆ ಅಂತ ಹೇಳ್ಬೋದು ಪ್ರಯತ್ನ ಅಂತೂ ಇರುತ್ತೆ ಒಂಬತ್ತರಲ್ಲಿ ಇವತ್ತಿಗೆ ಹದಿನೈದು ವರ್ಷ ಆಯ್ತು ಸಿನಿಮಾಗ್ ಬಂದ್ ಇಡ್ಲಿ ವಡೆ ತಿನ್ನಕ್ ಶುರು ಮಾಡಿ ಸಿನಿಮಾದಲ್ಲಿ ಹದಿನೈದು ವರ್ಷ ಆಯ್ತು ಆಮೇಲೆ ಇನ್ನೊಂದ್ ಏನಂದ್ರೆ ಸೂರಿ ಸರ್ ನನ್ನ ಹೀರೋ ಮಾಡಿ ಫಸ್ಟ್ ಪ್ರೆಸ್ ಮೀಟ್ ಮಾಡಿದ ಜಾಗ ಇದು ನನ್ನ ಹೀರೋ ಮಾಡಿದ ಕೆಂಡ ಸಂಪಿಗೆ ಚಿತ್ರಕ್ಕೆ ನೆಕ್ಸ್ಟ್ ಮಂತ್ಗೆ ಒಂಬತ್ತು ವರ್ಷ ಆಗ್ತಾ ಇದೆ ಅದೊಂದು ಖುಷಿ ವಿಷಯ ಅದೇ ತಿಂಗಳಲ್ಲಿ ನಾನ್ ಡೈರೆಕ್ಷನ್ ಮಾಡಿರೋ ಸಿನ್ಮಾ ರಿಲೀಸ್ ಆಗ್ತಾ ಇದೆ ಅದು ತುಂಬಾ ಖುಷಿಯಾದಂಥ ವಿಷಯ ಇನ್ನೊಂದು ಏನಕ್ಕೆ ಪತ್ರಕರ್ತರ ಕೈಯಲ್ಲೇ ನಾನು ರಿಲೀಸ್ ಮಾಡಿಸ್ಬೇಕಂದ್ರೆ ಹದಿನೈದು ವರ್ಷದಿಂದ ನನ್ನ ಸರಿ ತಪ್ಪುಗಳನ್ನೆಲ್ಲ ನೋಡಿ ನನ್ನ ತಿತ್ತಿ ನನ್ನ ಯಾವತ್ತು ಯಾವ ಮೀಡಿಯಾದವರು ಇವನು ಸಿನಿಮಾ ನಟ ಇವನು ಡೈರೆಕ್ಷನ್ ಎಲ್ಲ ನನ್ನ ಫ್ರೆಂಡ್ ತರ ನೋಡ್ತಾರೆ ಏನು ಅಳ್ಕಿಲ್ಲದೆ ಏನಿಲ್ಲದೆ ಓಪನ್ ಆಗಿ ನನ್ನ ಜೊತೆ ಮಾತಾಡ್ತಾರೆ ಆ ಬಾಂಡಿಂಗು ನಾನ್ ಚೆನ್ನಾಗ್ ಆಗ್ಲಿ ಅಂತ ಹೇಳುವಂತ ನಿಮ್ದು ಒಂದ್ ಒಳ್ಳೆ ಮನ್ಸಿತ್ತಲ್ಲ ಅದಕ್ಕೆ ಎಲ್ಲರೂ ಪತ್ರಕರ್ತರ ಹತ್ರನೇ ನನ್ನ ಸಿನಿಮಾ ರಿಲೀಸ್ ಡೇಟ್ ನ ರಿಲೀಸ್ ಮಾಡಿಸ್ಬೇಕು ಅಂತ ಅನಿಸ್ತು ಅದಕ್ಕೆ ಮಾಡಿಸ್ದೆ ಎಲ್ಲರೂ ಬಂದು ಮಾಡಿಕೊಟ್ಟಿದ್ದಕ್ಕೆ ಧನ್ಯವಾದಗಳು ಇದೇ ಸೆಪ್ಟೆಂಬರ್ ಹದಿಮೂರನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಾ ಇದೆ ಹದಿಮೂರು ಹದಿನಾಲ್ಕು ಹದಿನೈದು ಮಂಡೇ ಈದ್ ಮಿಲ್ ರಜಾ ಇದೆ ನಮ್ಮ ಕಂಟಿನ್ಯೂಸ್ ಒಂದು ಫೋರ್ ಡೇಸ್ ಹಾಲಿಡೇ ಸಿಗುತ್ತೆ ನಿಮ್ಮೆಲ್ಲರ ಸಹಕಾರ ಇದ್ರೆ ಚೆನ್ನಾಗುತ್ತೆ ಅಂತ ಯಾವುದೋ ರೌಡಿಗೆ ಸಂಬಂಧಪಟ್ಟಿದ್ದಲ್ಲ ಈ ಬರ್ತಿದ್ದು ಸತ್ಯಪ್ರಕಾಶ್ ನಾವು ಸ್ಕ್ರೀನ್ ಪ್ಲೇ ಮಾಡಿ ಮಾಡಿರೋದು ಇದೊಂದು ಕಲ್ಲು ಅಲ್ಲ ಕಪ್ ಕಲ್ಲು ಕಪ್ ಕಲ್ಲಿನ ಕಾಲ ಬರ್ತದೆ ಇಲ್ಲ ಇಲ್ಲ ಮೈನಿಂಗ್ ಏನಿಲ್ಲ ಸರ್ ಇದೊಂದು ಸೈನ್ಸ್ ಫಿಕ್ಷನ್ ಪ್ಲಸ್ ಆಕ್ಷನ್ ಡ್ರಾಮಾ ಎಲ್ಲ ಇರುತ್ತೆ ಒಂದು ಹೊಸ ತರದ ಪ್ರಯತ್ನ ನನಗಂತೂ ತುಂಬಾ ಹೊಸ ಪ್ರಯತ್ನ ಈಗ ಸದ್ಯ ನೋಡಿರೋರೆಲ್ಲರೂ ಹೊಸ ಪ್ರಯತ್ನ ತುಂಬಾ ಚೆನ್ನಾಗಾಗಿದೆ ಆಗಿದೆ ಆಗುತ್ತೆ ಅನ್ನೋ ಒಂದು ಭರವಸೆ ಇದೆ ಆ ಭರವಸೆನ ಹೆಚ್ಚುಗೊಳಿಸ್ಬೇಕಂದ್ರೆ ನೀವು ನಮಗೆ ಸಪೋರ್ಟ್ ಅಂತ ಸರ್ ನಾನು ಬಿಜಾಪುರ ಬ್ಯಾಕ್ ಟ್ರಾಪಲ್ಲಿ ಶೂಟ್ ಮಾಡಿದ್ದೀನಿ ಬಟ್ ಬಿಜಾಪುರ ಭಾಷೆ ನಾರ್ತ್ ಕರ್ನಾಟಕ ಭಾಷೆ ಅಂತೀನಿ ಜನರಲ್ ಕನ್ನಡ ಭಾಷೆ ಇರುತ್ತೆ ನಂದು ಆ ಕತೆಗೆ ಆ ಥರದೊಂದು ಜಾಗ ಬೇಕಿತ್ತು ಅದಕ್ಕೆ ಇಲ್ಲಿಂದ ಒಂದು ಆರುನೂರೈವತ್ತು ಕಿಲೋಮೀಟರ್ ಹೋಗಿ ಆ ಜಾಗ ಹುಡುಕೋದಕ್ಕೆ ನೀವು ವಿಜುವಲ್ ನೋಡಿದ್ಮೇಲೆ ಗೊತ್ತಾಗುತ್ತೆ ಒಂದು ಫೈವ್ ಹಂಡ್ರೆಡ್ ಟು ಸಿಕ್ಸ್ ಹಂಡ್ರೆಡ್ ಕಿಲೋಮೀಟರ್ ನಾವು ರಿಸರ್ಚ್ ಮಾಡಿದ್ವಿ ನಾವು ಪಿ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಎಲ್ಲ ಫೈನಲಿ ಅದು ಸಿಕ್ಕಿದ ಮೇಲೆ ಅದನ್ನ ಸ್ವಲ್ಪ ಆಲ್ಟರ್ ಮಾಡಿ ಇಡೀ ಜಾಗನ ಆ ಜಾಗ ಬಂದು ಇತಿಹಾಸ ಪೂರ್ವದಲ್ಲಿ ಆಗಿದ್ದಂಥ ಹಳ್ಳಿ ಅದು ಅದು ಇನ್ನೊಂದು ನನ್ನ ಸಿನಿಮಾ ರಿಲೀಸ್ ಆಗಿ ಇನ್ನೊಂದು ಆರು ತಿಂಗಳು ಟೆಸ್ಟ್ರೆ ಆಗುತ್ತೆ ಹಳ್ಳಿ ನಂದೇ ಕೊನೆ ಸಿನಿಮಾ ಹಳ್ಳಿ ಶೂಟ್ ಮಾಡಿರೋದು ಜೈನಾಪುರ್ ಅಂತ ತುಂಗಭದ್ರ ಬ್ಯಾಕ್ ವಾಟರ್ ಅಲ್ಲಿ ಅದು ಮುಳುಗಡೆ ಜಾಗ ಅಂತ ಜಾಗದಲ್ಲಿ ನಾವು ಶೂಟ್ ಮಾಡಿರೋದು ಆಳಮಟ್ಟಿ ಆಳಮಟ್ಟಿ ಡ್ಯಾಮ್ ಬ್ಯಾಕ್ ವಾಟರ್ ಹತ್ರ ಇರೋದು ನಿಜಾಮರು ಆ ಊರನ್ನ ಕಟ್ಟಿದ್ರು ಅನ್ನೋ ಇತಿಹಾಸ ಇದೆ ಮತ್ತು ಆ ಊರಲ್ಲಿ ಇದ್ದಂತ ಜನಗಳಾಗ್ಲಿ ಅವ್ರ ಸಹಕಾರ ಸಹಕಾರ ಆಗಲಿ ಆ ಇಡೀ ಊರಲ್ಲಿ ಯಾವ್ದು ಟಾರ್ ರೋಡ್ ಇಲ್ಲ ಬೇಸಿಕ್ ಫೆಸಿಲಿಟೀಸ್ ಏನೂ ಇಲ್ದಿರೋ ಒಂದು ಊರದು ಅಲ್ಲಿ ಶೂಟ್ ಮಾಡೋದು ಮತ್ತು ಕಾಶ್ಮೀರ ರಾಜಸ್ಥಾನ ಅಲ್ಲೆಲ್ಲ ಶೂಟ್ ಮಾಡಿದೀವಿ ನಾನು ಕತೆಗೆ ಬೇಕು ಅಂತ ಮಾತ್ರ ಆ ಜಾಗನ ಚೂಸ್ ಮಾಡಿದ್ದೀನಿ ಹೊರತು ಆ ಜಾಗದ ಕತೆ ಅಲ್ಲ ಈ ಸಿನಿಮಾ